ಇನ್ನು ನಾಲ್ಕು ವರ್ಷ ಇದೆ ಒಂದು ವರ್ಷ ಮುಗಿದಿದೆ ಇನ್ನು ನಾಲ್ಕು ವರ್ಷಗಳಲ್ಲಿ ಶಾಸಕರ ನಿಮ್ಮ ತಕ್ಕಾಗಿ ಭಾಗದ ಜನರಿಗೆ ನಿರೀಕ್ಷೆ ಇತ್ತು ಆ ನಿರೀಕ್ಷೆ ಖಂಡಿತವಾಗಿ ಕೆಲಸ ಮಾಡ್ತಾರ ಅವರನ್ನ ರಕ್ಷಣೆ ಮಾಡುವಂತ ಕೆಲಸ ಮಾಡ್ಬೇಕು ಇನ್ನೇನ್ ಎರಡು ತಿಂಗಳಲ್ಲಿ ಬರ್ತೈತೆ ಬಹಳ ವ್ಯತ್ಯಾಸ ಕೆಳಗಮ್ಯಾಗ ಆಗಿಬಿಡುತ್ತೆ ಒಮ್ಮೆ ನಾಲ್ವತ್ತು ಸಾವಿರ ಮೇಲ್ಗಡೆ ಇದ್ದ ಕೆಲಸ ಮಾಡಿ ಇದ್ ನೋಡದೆ ಇದ್ದಾರ ಹಾಸ್ಪಿಟ್ಲ್ ಡೈರೆಕ್ಟ್ ಇನ್ ಚುನಾವಣೆಗೆ ಬರೋರು ಅವ್ರನ್ನೆಲ್ಲ ತಲೆ ಮ್ಯಾಗ ಹೋಗ ಇವೆಲ್ಲ ಬಂದೇ ಸರ್ ಯಾವ ಬೈದ್ ಇವಳು ಬೇರೆ ಇರೋ ಹಾಗೆ ಗಮನಿಸ್ಬೇಕಾದ್ರು ಬೈದ್ರಿಂದ ಪರಿಹಾರ ಆಗೋಲ್ಲ ಬೈದ್ರಿಂದ ಪರಿಹಾರ ಆಗೋಲ್ಲ ನಮ್ಗೆ ಕೆಲಸ ಮಾಡೋರ್ ಬೇಕನ್ನೋದು ಗಮನಿಸ್ಬೇಕು ಈ ಸಾರಿ ಕೂಡ ನಿಮ್ಗೂ ಚಾಲೆಂಜ್ ಆಗಿದೆ ಸುಮ್ಮನೆ ಯಾರ್ದೋನು ನೋಡಿ ಓಟ್ ಹಾಕೋದಲ್ಲ ನಿಮ್ಮ ಹತ್ತಿರ ಯಾರದಾರ ನಿಮಗೆ ಯಾರು ಸ್ಪಂದನೆ ನೋಡಿ ಓಟಬೇಕಾಗತ್ತೆ ದಿಲ್ಲಿ ಯಾವಾಗ ನಿಮ್ಗೆಲ್ಲ ಟೋಪಿ ಹಾಕಿ ಹೋಗಿ ಬಿಡ್ತಾರ ಅದಕ್ಕಾಗಿ ಇಲ್ಲೇ ಇರ್ತಾರ ಜೊತೆ ಕೆಲಸ ಮಾಡ್ತಾರ ಸ್ಪಂದನೆ ಮಾಡ್ತಾರ ಅಂತ ನೋಡೋಣ ಅಂತ ಬೆಂಬರ್ಸ್ಲಿಕ್ಕೆ ಖಂಡಿತವಾಗಿ ಅನುಕೂಲ ಆಗ್ತಾರೆ ಹೇಳುತ್ತಾ ಇನ್ನು ನಾಲ್ಕು ವರ್ಷ ಇದೆ ಒಂದು ವರ್ಷ ಮುಗಿದಿದೆ ಇನ್ನು ನಾಲ್ಕು ವರ್ಷಗಳಲ್ಲಿ ಶಾಸಕರ ನಿಮ್ಮ ಮನುಷ್ಯನ ತಕ್ಕಾಗಿ ಭಾಗದ ಜನರಿಗೆ ನಿರೀಕ್ಷೆ ಇರ್ತವೋ ಆ ನಿರೀಕ್ಷೆ ತಕ್ಕ ಖಂಡಿತವಾಗಿ ಕೆಲಸ ಮಾಡ್ತಾರ ಅವರನ್ನ ರಕ್ಷಣೆ ಮಾಡುವಂತ ಕೆಲಸ ಮಾಡ್ಬೇಕು ಇನ್ನೇನು ಎರಡು ತಿಂಗಳಲ್ಲಿ ಬರ್ತೈತೆ ಯಾಕಂದ್ರೆ ಅವ್ರ ಕಿತ್ತು ತಕ್ಕಡಿ ಬಹಳ ವ್ಯತ್ಯಾಸ ಆಗ್ತದೆ ಕೆಳಗ ಮ್ಯಾಗ ಆಗ್ಬಿಡುತ್ತೆ ಒಮ್ಮೆ ನಲ್ವತ್ ಸಾವಿರ ಮೇಲ್ಗಳಿದ ಕೆಲಸ ಮಾಡಿ ಅದಾರ ನಿಮ್ ನೋಡದೇ ಇದ್ದಾರ ಹಾಸ್ಪಿಟ್ಲ್ ಡೈರೆಕ್ಟ್ ಇನ್ ಚುನಾವಣೆಗೆ ಬರೋರ್ ಅವ್ರನ್ನೆಲ್ಲಾ ತಲೆ ಮ್ಯಾಗ ಹೋಗ ಇವೆಲ್ಲ ಒಂದೊಂದೇ ಸರಿ ಯಾವ್ ಬೈದ್ ಇವನು ಬೇನು ಗಮನಿಸ್ಬೇಕಾದ್ರು ಬೈದ್ರಿಂದ ಪರಿಹಾರ ಆಗೋಲ್ಲ ಬೈದ್ರಿಂದ ಪರಿಹಾರ ಆಗೋಲ್ಲ ಕೆಲಸ ಮಾಡ್ಬೇಕನ್ನ ಗಮನಿಸಬೇಕು ಈ ಸಾರಿ ಕೂಡ ನಿಮ್ಗೂ ಚಾಲೆಂಜ್ ಆಗಿದೆ ಸುಮ್ಮನೆ ಯಾರ್ದೋನು ನೋಡಿ ಓಟ್ ಹಾಕೋದಲ್ಲ ನಿಮ್ಮ ಹತ್ತಿರ ಯಾರದಾರ ನಿಮಗೆ ಯಾರು ಸ್ಪಂದನೆ ಮಾಡ್ತಾರೋ ಅವ್ರು ನೋಡಿ ಓಟ್ಬೇಕಾಗತ್ತೆ ದಿಲ್ಲಿಂದ ಯಾವಾಗ ಒಂದ್ಸಾರಿ ಬರ್ತಾರ ಹ ನಿಮ್ಗೆಲ್ಲ ಟೋಪಿ ಹಾಕಿ ಹೋಗಿ ಬಿಡ್ತಾರ ಅದಕ್ಕಾಗಿ ಇಲ್ಲೇ ಇರ್ತಾರ ಬಿಸ್ಲಾಗ ಜೊತೆ ಕೆಲಸ ಮಾಡ್ತಾರ ಇಲ್ಲಿ ಸ್ಪಂದನೆ ಮಾಡ್ತಾರ ಅಂತ ನೋಡೋಣ ಅಂತ ಬೆಂಬಸ್ಲಿಕ್ಕಾದ್ರೆ ಖಂಡಿತವಾಗಿ ಅನುಕೂಲ ಕರ್ನ ಮಾತಾ ನೋಡುತ್ತ